Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮಗೆ ಸಂಕ್ರಾಂತಿಯ ವಿಶೇಷ ಶೇಂಗಾ ಹೋಳಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಗೋಧಿ ಹಿಟ್ಟಲ್ಲೇ ಶೇಂಗಾ ಹೋಳಿಗೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ರೀ. ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲಲ್ರಿ, ಅದಕ್ಕೆ ನಾ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಭಾರಿ ಹಳ್ಳಾಗಿದ್ದು ರೀ ನಮ್ಮ ಶೇಂಗಾ ಹೋಳ್ಗೆ. ಅಂತ ಶೇಂಗಾ ಹೋಳಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಸ್ಕಿಪ್ ಮಾಡ್ದೆ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಡ್ರಿ. ಇಲ್ಲಿ ನಾನು ಎರಡು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಒಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆ ತೊಗೊಂಡೇನಿ ರೀ. ಅದಕ್ಕೆ ಒಂದು ಚಿಟಿಕಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಹಿಂಗೆ. ಈಗ ಇದನ್ನು ಹಿಟ್ಟು ನಾದ್ಕೊಂಡು ಬರ್ರಿ. ಹಿಟ್ಟು ತಿಳು ನಾದಬೇಡ್ರಿ, ಸ್ವಲ್ಪ ಗಟ್ಟಿನ ನಾದ್ಕೊಡ್ರಿ. ಗೋಧಿ ಹಿಟ್ಟಿಗೆ ಹಿಂಗೆ ರವೆ ಹಾಕಿ ಮಾಡೋದ್ರಿಂದ ಶೇಂಗಾ ಹೋಳ್ಗೆ ಭಾಳ ಚಲೋ ಆಗ್ತಾವ್ರಿ. ಭಾಳ ಅಂದ್ರೆ ಭಾಳ ಚಲೋ. ಒಂದು ಸತಿ ನೀವು ಹಿಂಗೆ ಮಾಡ್ಕೊಂಡು ನೋಡಿರಿ, ನಿಮಗೆ ಗುರ್ತಾಗ್ತೈತ್ರಿ. ನಾವು ನಾರ್ಮಲ್ ಶೇಂಗಾ ಹೋಳಿಗೆ ಮಾಡ್ಕೋದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಐತ್ರಿ ನೋಡಿರಿ. ಈ ರೀತಿ ಗಟ್ಟಿಯಾಗೆ ಹಿಟ್ಟು ನಾದ್ಕೋಬೇಕು ನೋಡಿರಿ. ಈಗ ಇದನ್ನು ಸ್ವಲ್ಪ ಟೈಮ ನೆನೆಯಾಕೆ ಬಿಡೋಣ್ರಿ ಮುಚ್ಚೆ. ನಿಮ್ಮ ಕಡೆ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ಬಿಡಿರಿ, ಇಲ್ಲಾಂದ್ರೆ ಒಂದು ಅರ್ಧ ತಾಸು ಬಿಟ್ರಂತೂ ಭಾಳ ಒಳ್ಳೇದು ರೀ. ಅಂದ್ರೆ ರವೆ ಹಾಕಿರ್ತೀವಲ್ಲ ರೀ, ಅದೆಲ್ಲ ನೆನ್ಕೊ ನೆನಿತೈತ್ರಿ. ಈಗ ಶೇಂಗಾ ಹುರ್ಕೊಂಡು ಬರ್ರಿ. ಇಲ್ಲಿ ನಾನು ಎರಡು ಕಪ್ನಟ್ಟು ಶೇಂಗಾ ತೊಗೊಂಡೇನಿ ನೋಡಿರಿ. ಶೇಂಗಾ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಚೆಂದಂಗೆ ಹುರ್ಕೋಬೇಕ್ರಿ ಫ್ರೆಂಡ್ಸ್. ಹೈ ಫ್ಲೇಮ್ನಾಗಿಟ್ರೆ ಮ್ಯಾಲ್ಗಡೆ ಹೊತ್ತವ್ರಿ, ಒಳಗಡೆ ಚಲೋ ತಂಗೆ ಹುರಿದಿರಂಗಿಲ್ಲ ರೀ. ಮೀಡಿಯಮ್ ಫ್ಲೇಮ್ನಾಗಿಟ್ಟು ಚಂದಂಗೆ ಹುರ್ಕೊಳ್ರಿ ಫ್ರೆಂಡ್ಸ್. ಮೇಲ್ಗಡೆ ಸೊಪ್ಪೆ ಉಚ್ಚುವರೆಗೂ ಹುರಿಬೇಕು. ಈಗ ಶೇಂಗಾ ಹುರ್ಕೊಂಡು ಮೇಲ್ಗಡೆ ಸೊಪ್ಪು ಎಲ್ಲ ತಕ್ಕೊಂಡೇನಿ ನೋಡಿರಿ ನಾನು. ನೋಡಿರಿ, ಈ ರೀತಿ ಶೇಂಗಾ ಮೇಲ್ಗಡೆ ಸೊಪ್ಪು ಎಲ್ಲ ತಕ್ಕೋಬೇಕ್ರಿ. ಹಿಟ್ಟಂತೂ ರೆಡಿ ಆಗೈತ್ರಿ, ನೆನೆಯಾಕಿಟ್ಟಿವು. ಇನ್ನು ಹೂರ್ಣ ರೆಡಿ ಮಾಡ್ಕೊಂಡು ಬರ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರಿ ಶೇಂಗಾ. ಇನ್ನು ಎರಡು ಕಪ್ ಶೇಂಗಾ ತೊಗೊಂಡೇನಿ ನೋಡಿರಿ ಹುರಿದಿದ್ದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ರಿ ನೋಡಿರಿ. ಈ ರೀತಿ ಆಗಿರ್ಬೇಕ್ರಿ, ಭಾಳ ಪೌಡ್ರ್ ಗತೆ ಆಗಬಾರ್ದ್ರಿ, ಸ್ವಲ್ಪ ತರಿ ತರಿ ಇರ್ಬೇಕ್ರಿ. ಅಂದ್ರೆ ಶೇಂಗಾ ಹೋಳಿಗೆ ಚಲೋ ಆಕ್ಕಾವ ನೋಡಿರಿ. ಎಲ್ಲ ಶೇಂಗಾನು ಈ ರೀತಿ ಮಿಕ್ಸರ್ ಮಾಡಿ ಇಟ್ಕೊಳ್ರಿ.
ಈಗ ಇದಕ್ಕೆ ಎಳ್ಳು ಹಾಕ್ಕೊಂಡು ಬರ್ರಿ. ಎಳ್ಳು ಎಳ್ಳನ್ನ ಚೆನ್ನಾಗಿ ಹುರ್ಕೋಬೇಕ್ರಿ ಫ್ರೆಂಡ್ಸ್. ಹುರಿದ್ಬಿಟ್ಟು ಎಳ್ಳು ಹಾಕ್ಕೋಬೇಕ್ರಿ. ಇವನ್ನ ಚಲೋತಂಗೆ ಹುರಿಬೇಕು ನೋಡ್ರಿ. ಚಟಪಟ ಅಂತ ಆವಾಜ್ ಆಗ್ಬೇಕ್ರಿ, ಅಲ್ಲಿವರೆಗೂ ಹುರ್ಕೊಳ್ರಿ. ಈ ಹುರಿದಿರುವ ಎಳ್ಳನ್ನು ಈ ಶೇಂಗಾ ಪುಡಿಗೆ ಹಾಕ್ಬೇಕು ನೋಡ್ರಿ. ಇಲ್ಲಿ ನಾ ಒಂದು ಅರ್ಧ ಕಪ್ನಷ್ಟು ಎಳ್ಳು ಹಾಕ್ಕೊಂಡೇನಿ ರೀ. ಶೇಂಗಾ ಎಳ್ಳು ಹಾಕ್ಕೊಂಡಿವ್ರಿ. ಈಗ ಇದಕ್ಕೆ ಬೆಲ್ಲ ಹಾಕೋಬೇಕು ನೋಡ್ರಿ ಫ್ರೆಂಡ್ಸ್. ಇಲ್ಲೇ ನಾ ಬೆಲ್ಲನ ಸಣ್ಣಗಂಗೆ ಜಜ್ಕೊಂಡು ಹಾಕ್ಕೊಂಡೇನಿ ರೀ. ನೀವು ತುರಿದು ಬಿಟ್ಟಾದರೂ ಹಾಕ್ಕೋಬೋದು ರೀ, ಇಲ್ಲ ಬೆಲ್ಲದ ಪೌಡ್ರ್ ಆದರೂ ಹಾಕ್ಕೋಬೋದು ರೀ. ಇಲ್ಲಿ ನಾನು ಎರಡು ಕಪ್ ಶೇಂಗಾಕ್ಕೆ ಒಂದೂವರೆ ಕಪ್ನಷ್ಟು ಬೆಲ್ಲ ತೊಗೊಂಡೇನಿ ರೀ ಫ್ರೆಂಡ್ಸ್. ಇದು ಮೀಡಿಯಮ್ ಸ್ವೀಟ್ ತಿನ್ನೋರಿಗೆ ರೀ. ಇಲ್ಲ ನಮಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಎರಡು ಕಪ್ ಶೇಂಗಾಕ್ಕೆ ಎರಡು ಕಪ್ ಬೆಲ್ಲ ಹಾಕ್ಕೊಡ್ರಿ. ಭಾಳ ಅಂದ್ರೆ ಭಾಳ ಸ್ವೀಟಾಗಿ ತುಂಬ ಚೆನ್ನಾಗಿರ್ತಾವೆ ರೀ. ಈ ಬೆಲ್ಲ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ ಇದನ್ನು. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿನೂ ಹಾಕ್ಕೋಬೇಕು ರೀ ಫ್ರೆಂಡ್ಸ್. ಏಲಕ್ಕಿನೂ ಹಾಕಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಇದನ್ನು ಮತ್ತೊಮ್ಮೆ ಮಿಕ್ಸರ್ ಮಾಡ್ಕೊಂಡ್ರಿ. ಅಂದ್ರೆ ಬೆಲ್ಲ, ಶೇಂಗಾ, ಎಳ್ಳು ಮತ್ತು ಏಲಕ್ಕಿ ಎಲ್ಲ ಚಂದಾಗ ಹೊಂದ್ಕೋತೈತ್ರಿ. ಭಾಳ ತನಕ ಮಾಡಬೇಡ್ರಿ, ಸ್ವಲ್ಪ ಉಲ್ಟಾ ಗರ್ರ ಅನಿಸ್ಬಿಡ್ರಿ ಸಾಕು. ಜಾಸ್ತಿ ಮಿಕ್ಸರ್ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಈಗಾಗಲೇ ನಾವು ಮಾಡಿ ಇಟ್ಕೊಂಡಿರ್ತೀವಿ ರೀ, ಭಾಳ ಪೌಡ್ರ್ ಆಗ್ತೈತಿ. ಅಗದಿರಿ ಉಲ್ಟಾ ಸ್ವಲ್ಪ ತಿರುಗಿಸಿ ಬಿಟ್ಬಿಡ್ರಿ. ಬೆಲ್ಲ ಶೇಂಗಾ ಕೂಡಲಿ ಅಂತ ಅಷ್ಟೇ ರೀ.
ನೋಡಿರಿ, ನಮ್ಮ ಹೂರಣ Shenga Holige ಹೂರಣ ರೆಡಿ ಆಯ್ತು ನೋಡಿರಿ. ನೀವು ಭಾಳಷ್ಟು ವಿಡಿಯೋಗಳು ನೋಡಿರ್ಬೇಕ್ರಿ. ಇದನ್ನು ಹೂರ್ಣಗತೆ ತಿಳು ಮಾಡಿಕೊಂಡು ಹೂರ್ಣಗತೆ ಮಾಡ್ಕೋತಾರ್ರಿ. ಇಲ್ಲ ರೀ, ನಾ ಇದನ್ನು ಪೌಡ್ರ್ ಹಾಕಿನ Shenga Holige ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಇದು ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಐತ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ನೋಡ್ರಿ. ಮತ್ತು ವಿಡಿಯೋ ಮಧ್ಯದಾಗ ಬರುವಂಥ ಆ್ಯಡ್ಸ್ಗಳನ್ನಂತೂ ಒಟ್ಟ ಒಟ್ಟ ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್. ನೀವು ಸ್ಕಿಪ್ ಮಾಡ್ದೆ ನೋಡ್ರಿ, ನಮ್ಗೆ ಹೆಲ್ಪ್ ಆಕೈತೆ ನೋಡ್ರಿ. ನಮ್ಮ ಹಿಟ್ಟನ್ನು ಎಲ್ಲ ಚಂದ ನೆನೆದೈತ್ರಿ. ಇದನ್ನು ಇನ್ನೊಂದು ಸತಿ ಮಿಜ್ಕೊಂಡ್ರಿ ಚಂದಂಗೆ ನೋಡ್ರಿ. ಈ ರೀತಿ ಮಿಜ್ಕೋಬೇಕ್ರಿ. ಇವನ್ನ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು ನೋಡ್ರಿ. ನೀವು ಎಷ್ಟು ದೊಡ್ಡದು ಮಾಡ್ತೀರಲ್ರಿ ಹೋಳ್ಗೆ, ಅದನ್ನು ನೋಡ್ಕೊಂಡು ಈ ಹುಳಿ ಮಾಡ್ಕೊಳ್ರಿ. ನಾ ಭಾಳ ದೊಡ್ಡದೂ ಅಲ್ಲ, ಭಾಳ ಸಣ್ಣದೂ ಅಲ್ರಿ, ಮೀಡಿಯಮ್ ಸೈಜ್ದಾಗ ನಾನು ಹೋಳ್ಗೆ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಇಷ್ಟು ಹುಳಿ ಮಾಡಿ ಏನು ಮಾಡೀನಿ ನೋಡ್ರಿ ಈ ಸೈಜ್ದು. ಈ ಹುಳಿ ಎಲ್ಲ ಹಿಂಗೆ ಚೆನ್ನಾಗಿ ಹುಳಿ ಮಾಡಿ ಮಾಡಿ ಇಡ್ಬೇಕು ರೀ. ಈ ಹಿಟ್ಟೆಲ್ಲ ಹಿಂಗೆ ಹುಳಿ ಮಾಡ್ಬೇಕು ನೋಡ್ರಿ. ಇದಕ್ಕೆ ಹಚ್ಚಾಕ್ರಿ ನಾನು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಅಕ್ಕಿ ಹಿಟ್ಟು ಹಚ್ಚಿರೆ ಚಲೋ ಆಗ್ತಾವಂತ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಇನ್ನು ಮಾಡಿ ಇಟ್ಕೊಂಡಿದ್ದೀವಲ್ರಿ ಹುಳಿ, ಅದು ಹಿಟ್ಟಿನ್ಯಾಗ ಸ್ವಲ್ಪ ಎದ್ಕೋಬೇಕ್ರಿ. ಎದ್ದೆ ಒಂದು ಸಣ್ಣದ ಪೂರಿಗತೆ ಲಟ್ಟಿಸ್ಕೋಬೇಕು ನೋಡ್ರಿ. ನಿಮಗೆ ಭಾಳ ಈಸಿ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಮತ್ತು ನಾವು ಗೋಧಿ ಹಿಟ್ಟಿನಿಂದ ಮಾಡಿರೋದ್ರಿಂದ ಭಾಳ ಆರೋಗ್ಯಕ್ಕೂ ಒಳ್ಳೇದಿರ್ತಾವೆ ರೀ. ಈ ರೀತಿ ಒಂದು ಪೂರಿ ಸೈಜ್ದಾಗ ಲಟ್ಟಿಸ್ಕೋಬೇಕ್ರಿ. ಈಗ ಇದಕ್ಕೆ ನಾವು ಮಾಡಿ ಇಟ್ಕೊಂಡಿದ್ದೀವಲ್ರಿ ಹೂರಣ, ಹೂರಣ ಹಾಕ್ಕೋಬೇಕು ನೋಡ್ರಿ. ನಾವು ಒಂದೂವರೆ ಚಮಚ ಅಷ್ಟು ನಾವು ಉಪ್ಪಿಟ್ಟು ತಿಂತೀವಲ್ರಿ, ಆ ಚಮಚೆ ತೊಗೊಂಡೇನಿ ರೀ. ಅದಕ್ಕೆ ಒಂದೂವರೆ ಚಮಚ ಅಷ್ಟು ಹೂರಣ ಸೇರಿಸ್ಕೊಂಡೇನಿ ರೀ. ಈ ರೀತಿ ನೀವು ಮೋಮೋಸ್ ಮಾಡ್ತೀವಲ್ರಿ, ಅದೇ ರೀತಿ ಎಲ್ಲ ಎಜ್ಜುಗಳನ್ನ ಕೂಡಿಸ್ಕೋಬೇಕ್ರಿ. ಮೋದಕನೂ ಹಿಂಗೆ ಮಾಡ್ತೀವಿ ರೀ ನಾವು. ಮೋದಕ ಮಾಡ್ಬೇಕಾದ್ರೂ ಹಿಂಗೆ ಮಾಡ್ತೀವಲ್ರಿ, ಅದೇ ರೀತಿನೇ ಎಲ್ಲ ಎಜ್ಜುಗಳನ್ನ ಕೂಡಿಸ್ಕೊಂಡು ಮೇಲ್ಗಡೆ ಬಂದಿರೋ ಹಿಟ್ಟನ್ನು ತಕ್ಕೊಂಬಿಡ್ರಿ.
ಒಂದು ಸ್ವಲ್ಪನೂ ದಂಡೆ ಬರಂಗಿಲ್ಲ ರೀ ನಾ ಮಾಡೋ ಹೋಳ್ಗೆ. ಒಂದು ಸಲ ನೋಡ್ರಿ ನೀವು, ನಾ ಹೇಳಿದಂಗೆ ಮಾಡಿ ನೋಡಿರಿ ಸ್ವಲ್ಪ. ಯಾಕಂದ್ರೆ ಶೇಂಗಾ ಹೋಳ್ಗೆಗೆ ದಂಡಿನ ಭಾಳ ಬಂದಿರ್ತಾವೆ ರೀ ಭಾಳಷ್ಟು ಜನದ್ದು. ನಾ ಮಾಡೋ ನಾ ಹೇಳಿದ ರೀತಿ ಮಾಡಿ ನೋಡಿರಿ, ಒಂದು ಈಟೀಟು ದಂಡೆ ಬರಂಗಿಲ್ಲ ರೀ. ಅವು ದಂಡೆ ಬಂದರೆ ಏನಾಕತ್ರಿ, ಕಟ್ಟಿ ಕಟ್ಟಿ ಆಗಿಬಿಡ್ತಾವೆ ರೀ ಅವು ಸ್ವಲ್ಪ ಇಟ್ಟು ಕೂಡಲೇ. ಹಿಂಗೆ ಮಾಡಿದ್ರೆ ಒಟ್ಟು ದಂಡೆ ಬರಂಗಿಲ್ಲ ರೀ, ಹೂರ್ಣ ಎಲ್ಲ ಕಡೆ ಹೋಗ್ತೈತೆ ರೀ, ಸ್ವಲ್ಪ ದಂಡೆ ಬರಂಗಿಲ್ಲ ನೋಡಿರಿ. ನಿಮಗೆ ಬೇಕನ್ಸಿರ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ರಿ ಫ್ರೆಂಡ್ಸ್. ನಿಮಗೆ ಎಷ್ಟು ತಿಳು ಬೇಕಲ್ರಿ ಅಷ್ಟು ತಿಳು ಲಟ್ಟಿಸ್ಕೊಡ್ರಿ. ಇನ್ನೇನೋ ಚಪಾತಿ ಗತೆ ಅಗದಿ ತಿಳು ಮಾಡಬಾರ್ದು ರೀ ಶೇಂಗಾ ಹೋಳ್ಗೆ, ಸ್ವಲ್ಪರೇ ದಪ್ಪ ಇರ್ಬೇಕು ರೀ, ಅಂದ್ರೆ ಚಲೋ ಹತ್ತವ್ರಿ. ನೋಡಿರಿ ಹಿಟ್ಟು ಸೈಜ್ದಾಗ ಮಾಡ್ಕೊಂಡೇನಿ ನೋಡಿರಿ ನಾನು. ಅಗದಿ ತಿಳುನೂ ಅಲ್ಲ ದಪ್ಪನೂ ಅಲ್ಲ ನೋಡಿರಿ. ಒಂದು ಈಟ್ರ ದಾಂಡಿ ಬಂದವನ್ರಿ ಹೋಳ್ಗೆಗೆ, ಒಂದು ಈಟೀಟು ಬಂದಿಲ್ಲ ರೀ. ಹೂರ್ಣ ಎಲ್ಲ ಕಡೆಯೂ ಚಂದ ಹೋಗೈತ್ರಿ. ಈ ರೀತಿ ಮಾಡಿಕೊಡ್ರಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತಾವ್ರಿ ಹೋಳ್ಗೆ. ನಮ್ಮ Kitchen Queen Geeta ಚಾನಲ್ದಾಗ ಈಗಾಗಲೇ ಶೇಂಗಾ ಹೋಳ್ಗೆ ರೆಸಿಪಿ ಇದಾವೆ ರೀ ಫ್ರೆಂಡ್ಸ್. ಮತ್ತು ಸಂಕ್ರಾಂತಿ ಸ್ಪೆಷಲ್ ಮಾದೇಲಿ ರೆಸಿಪಿಗಳು ಇದಾವು. ನಾ ಡಿಸ್ಕ್ರಿಪ್ಷನಲ್ದಾಗ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತ್ರಿ, ನೀವು ಮೊದಲ ನೋಡ್ಕೋಬೋದು ನೋಡಿರಿ. ಈಗ ಹಿಂಗೆ ಕೈಯಾಗ ಹಿಡ್ಕೊಂಡು ನಾವು ತುಂಬ್ಕೋಬೋದು ರೀ ಫ್ರೆಂಡ್ಸ್. ಅದನ್ನೂ ತೋರಿಸ್ತಾ ಇದ್ದೀನಿ ನಿಮ್ಗೆ, ಕೈಯಾಗ ಹಿಡಿದ್ಬಿಟ್ಟು ಹೆಂಗೆ ತುಂಬೋದು ಅಂತ. ಈ ಹೋಳ್ಗೆ ಮಾಡೋದು ಭಾಳ ಈಜಿ ರೀ. ಹೋಳ್ಗೆ ಮಾಡೋಕ್ಕೆ ಭಯಪಡೋರೆಲ್ಲರೂ ಈ ರೀತಿ ಶೇಂಗಾ ಹೋಳ್ಗೆ ಅಂತೂ ಅಗದಿ ಈಜಿ ಅಂದರೆ ಈಸಿಯಾಗಿ ಮಾಡ್ಕೋಬೋದು ರೀ. ನೋಡಿರಿ, ನಾವು ಸಂಕಷ್ಟಿಗೆ ಮೋದಕ ಮಾಡ್ತೀವಲ್ಲ ರೀ, ಅದೇ ರೀತಿ ತುಂಬ್ಕೋಬೇಕು ರೀ ಫ್ರೆಂಡ್ಸ್. ಮೇಲ್ಗಡೆ ಜಾಸ್ತಿ ಬಂದಿರೋ ಹಿಟ್ಟು ತೆಗೆದುಬಿಡ್ರಿ. ಇದು ಹಿಟ್ಟು ಹಿಟ್ಟನ್ನು ನಾವು ಮಾಡಿದ್ರೆ ದಂಡಿ ಬರ್ತೈತೆ ರೀ, ಅದಕ್ಕೋಸ್ಕರ ಅದನ್ನ ಹಿಟ್ಟನ್ನ ತೆಗೆದು ಬಿಡ್ಬೇಕು ರೀ.
ಒಂದು ಅಳತಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾವ್ರಿ ಫ್ರೆಂಡ್ಸ್ ಹೋಳ್ಗೆ. ಒಂದು ದೊಡ್ಡದು ಒಂದು ಸಣ್ಣದು ಮಾಡೋಕೆ ಹೋಗ್ಬೇಡ್ರಿ, ಚಂದ ಕಾಣಂಗಿಲ್ಲ. ನಾ ಇದೇ ಮಾಡಿದ್ನಲ್ರಿ, ಅದೇ ರೀತಿ ಇದನ್ನು ಮಾಡ್ಕೊಂಡೇನಿ ನೋಡಿರಿ. ಎಲ್ಲರ ನಿಮಗೆ ದಂಡಿ ಕಾಣ್ತೈತೆ ಅಂದ್ರೆ ನನಗೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ನೋಡಿರಿ, ಎಲ್ಲ ಕಡೆಯೂ ನಮ್ಮ ಹೂರ್ಣ ಹತ್ಕೊಂಡೈತ್ರಿ, ಎಲ್ಲೆಲ್ಲೂ ದಂಡಿ ಬಂದಿಲ್ಲ ರೀ. ನೀವು ಒಂದೇ ಮಾಡಾದರೂ ಬೇಯಿಸ್ಕೋಬೋದು ರೀ, ಇಲ್ಲ ಈ ರೀತಿ ನಾಲ್ಕೈದು ಮಾಡಿಟ್ಕೊಂಡು ಬೇಯಿಸ್ಕೋಬೋದು ರೀ. ಇವೇನು ಅಂಟೋದಿಲ್ಲ ರೀ ಫ್ರೆಂಡ್ಸ್, ನಾವು ಹಿಟ್ಟು ಹಚ್ಚಿ ಲಟ್ಸಿರೋದ್ರಿಂದ ಇವು ಅಂಟಂಗಿಲ್ಲ ನೋಡಿರಿ. ತೆವೆ ಅಂತೂ ಮೊದಲು ಕಾಯಕ್ಕೆ ಇಟ್ಟಿದ್ನಿ ರೀ ನಾನು. ಬನ್ನಿರಿ, ತೆವೆಗೆ ಹಾಕ್ಕೊಂಡೀನಿ. ಇದಕ್ಕೇನು ತುಪ್ಪ ಎಣ್ಣೆ ಏನು ಹಚ್ಚೋ ಅವಶ್ಯಕತೆ ಇಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ ಶೇಂಗಾದಾಗ ಸಾಕಷ್ಟು ಎಣ್ಣೆ ಮತ್ತು ಎಣ್ಣೆ ಅಂಶ ಇರ್ತೈತೆ ರೀ. ಮೇಲ್ಗಡೆ ಎಣ್ಣೆ ಹಚ್ಚೋ ಅವಶ್ಯನೇ ಇಲ್ಲ ನೋಡಿರಿ. ಚೆನ್ನಾಗಿ ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಕೋಬೇಕ್ರಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಡ್ರಿ. ನೋಡಿರಿ, ಈ ರೀತಿ ಚೆನ್ನಾಗಿ ಬೇಯಬೇಕ್ರಿ ಫ್ರೆಂಡ್ಸ್. ಈ ರೀತಿ ಕಡ್ಜಿಗಿಂದ ಸ್ವಲ್ಪ ಒತ್ಕೊಡ್ರಿ, ಅಂದ್ರೆ ಚಂದ ಬೇಯ್ತಾವ್ರಿ ಎಲ್ಲ ಕಡೆ.
ರೆಡಿ ಆಯ್ತು ನೋಡ್ರಿ ನಮ್ಮ Shenga Holige. ಕಲರು ಎಷ್ಟು ಚಂದ ಬಂದವಲ್ರಿ. ನೀವು ಮೈದಾಗತ್ತಿನ ಕಾಣ್ತಿರ್ಬೇಕ್ರಿ. ನಾ ಗೋಧಿ ಹಿಟ್ಟಿನಿಂದ ಮಾಡೀನಿ ನೋಡ್ರಿ. ಗೋಧಿ ಹಿಟ್ಟಂತೂ ತುಂಬ ಒಳ್ಳೇದ್ರಿ ಆರೋಗ್ಯಕ್ಕೆ, ಮೈದಾ ಒಳ್ಳೇದಲ್ಲ ಅಂತ ನಾ ಗೋಧಿ ಹಿಟ್ಟಲೆ ಮಾಡೀನಿ ರೀ. ಸಂಕ್ರಾಂತಿಯ ವಿಶೇಷವಾದ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ Shenga Holige ರೆಡಿ ಆದವು ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಫ್ರೆಂಡ್ಸ್.